ಎಲ್ಲರಿಗೂ ನಮಸ್ಕಾರ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ನನ್ನ ಈವ್ನಿಂಗ್ ಡೇಸ್ ನಾನು ಕಾಂತಾಣ ಅವ್ರ ಜೊತೆ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ ಕಾಂತಾನ ಅಸೋಸಿಯೇಟ್ ಆಗಿದ್ರು ನನ್ನ ಪ್ರಾರಂಭ ದಿನಗಳಲ್ಲಿ ಅವ್ರ ಜೊತೆ ಕೆಲಸ ಮಾಡಿದ್ದೀನಿ ಅವ್ರ ನಿರ್ದೇಶಕರಾದಾಗಲೂ ಅವ್ರ ಜೊತೆ ಕೆಲಸ ಮಾಡಿದ್ದೆ ಮತ್ತು ಈ ಸಿನಿಮಾದಲ್ಲೂ ನನಗೊಂದು ಒಂದು ಪಾತ್ರನ ಬರೆದಿದ್ದಾರೆ ಹಾಗಾಗಿ ಒಂದು ವಿಲನ್ ಶೇಡಿಯರ್ ಒಂದು ಪಾತ್ರ ಮಾಡ್ತಿದ್ದೀನಿ ನನಗೆ ಈ ಟೀಮ್ ಅಲ್ಲಿ ಮೊದಲಿಂದ ಪರಿಚಯ ಇರೋದು ನನಗೆ ವಿಲಿಯಮ್ಸರು ಕಾಂತಾನ ಇಬ್ಬರೇ ಮಿಕ್ಕವರೆಲ್ಲ ಹೊಸೊಬ್ರು ಸರ್ ನನಗೂ ಒಂದು ಹಳೆ ಪರಿಚಯ ನಾನು ಎಲ್ಲಿ ಸಿಗೋದು ಪ್ರೀತಿಯಿಂದ ಮಾತಾಡುತ್ತಾರೆ ಕೆಲಸ ಮಾಡೋ ಬಗ್ಗೆ ಏನು ಬಂದಿಲ್ಲ ಇವತ್ತು ದೇವಸ್ಥಾನದಲ್ಲಿ ಅದನ್ನೇ ಕೇಳ್ಕೊಂಡೆ ಸರ್ ಧ್ರುವ ಕೆಲಸ ಒಂದು ಅವಕಾಶ ಸಿಗ್ಲಿ ಅಂತ ಬಿಕಾಸ್ ಆಲ್ಮೋಸ್ಟ್ ಎಲ್ಲ ಹೀರೋ ಕೆಲಸ ಮಾಡಿದ್ದು ಸರ್ ಅದೇನೋ ಟೈಮ್ ಕೊಡ್ಬಿಡ್ತೀನಿ ಅದನ್ನೇ ಕೇಳ್ಕೊಂಡೆ ಮತ್ತೆ ನಾನು ಹೊಡಿದ್ರು ಸರ್ ಮತ್ತೆ ಕಿರಣ್ ಸರ್ ಎಲ್ಲ ಒಂದೇ ಸರಿ ಭೇಟಿ ಮಾಡಿದ್ದು ಮೀಟಿಂಗ್ ಅಲ್ಲಿ ಕಿರಣ್ ಸರ್ ಆಲ್ ದಿ ಬೆಸ್ಟ್ ಹೀರೋ ಆಗ್ತಿದ್ದೀರಿ ಒಳ್ಳೇದಾಗ್ಲಿ ಎಂಟೈರ್ ಟೀಮ್ಗೆ ಒಳ್ಳೇದಾಗ್ಲಿ ಥ್ಯಾಂಕ್ ಯು ಎಲ್ಲರಿಗೂ ನಮಸ್ಕಾರ ಹೊಸ ವರ್ಷ ಭಾರತೀಯ ಶುಭಾಶಯಗಳು ನನ್ನ ಬಿಗಿನಿಂಗ್ ಡೇಸ್ ಇಂದಾನು ನಾನು ಕಾಂತಾಣ ಅವ್ರ ಜೊತೆ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ ಕಾಂತಾಣ ಅಸೋಸಿಯೇಟ್ ಆಗಿದ್ರು ನನ್ನ ಪ್ರಾರಂಭ ದಿನಗಳಲ್ಲಿಂದನೂ ಅವ್ರ ಜೊತೆ ಕೆಲಸ ಮಾಡಿದ್ದೀನಿ ಮತ್ತು ಅವ್ರ ನಿರ್ದೇಶಕರಾದಾಗಲೂ ಅವ್ರ ಜೊತೆ ಕೆಲಸ ಮಾಡಿದ್ದೆ ಮತ್ತು ಈ ಸಿನಿಮಾದಲ್ಲೂ ನನಗೊಂದು ಪಾತ್ರ ಬರೆದಿದ್ದಾರೆ ಹಾಗಾಗಿ ಒಂದು ವಿಲಿಯನ್ ಶೆರ್ ಒಂದು ಪಾತ್ರ ಮಾಡ್ತಿದ್ದೀನಿ ನನಗೆ ಈ ಟೀಮಲ್ಲಿ ಮೊದ್ಲಿಂದ ಪರಿಚಯ ಇರೋದು ನನಗೆ ವಿಲಿಯಮ್ ಸರ್ ಕಾಂದಾಣ ಇದ್ರೆ ಮಿಕ್ಕವರೆಲ್ಲ ಎಲ್ಲ ಹೊಸರು ಧ್ರುವ ಸರ್ಗು ನನಗೂ ಒಂದು ಹಳೆ ಪರಿಚಯ ನಾನು ಎಲ್ಲಿ ಸಿಗೋದು ಪ್ರೀತಿಯಿಂದ ಮಾತಾಡಿರ್ತಾರೆ ಕೆಲಸ ಮಾಡೋ ಬಗ್ಗೆ ಏನೂ ಬಂದಿಲ್ಲ ಇವತ್ತು ದೇವಸ್ಥಾನದಲ್ಲಿ ಅದನ್ನೇ ಕೇಳಿಕೊಂಡೆ ಸರ್ ಧ್ರುವ ತಾಯಿ ಧ್ರುವ ಸರ್ ಸರ್ ಜೊತೆ ಕೆಲಸ ಮಾಡೋ ಒಂದು ಅವಕಾಶ ಸಿಗ್ಲಿ ಅಂತ ಬಿಕಾಸ್ ಆಲ್ಮೋಸ್ಟ್ ಎಲ್ಲಾ ಹೀರೋಗಳ ಜೊತೆ ಕೆಲಸ ಮಾಡಿದ್ದೀನಿ ಸರ್ ಅದೇನೋ ಟೈಮ್ ಕೊಡ್ತೀನಿ ಅದನ್ನೇ ಕೇಳ್ಕೊಂಡೆ ಮತ್ತೆ ನಾನು ಕೊಡುಗರ್ ಸಾರ್ ಮತ್ತೆ ಕಿರಣ್ ಸರ್ ಎಲ್ಲ ಒಂದೇ ಸರಿ ಭೇಟಿ ಮಾಡಿದ್ದು ಮೀಟಿಂಗ್ ಅಲ್ಲಿ ಕಿರಣ್ ಸಾರ್ ಆಲ್ ದ ಬೆಸ್ಟ್ ಹೀರೋ ಆಗ್ತಿದ್ದೀರಿ ಒಳ್ಳೇದಾಗ್ಲಿ ಎಂಟೈರ್ ಟೀಮ್ಗೆ ಒಳ್ಳೇದಾಗ್ಲಿ ಥ್ಯಾಂಕ್ ಯು